Hi friends, good morning. Good morning morning ಚಲ್ತದೆ. Good morning. ತಿಂಡಿ ಮಾಡ್ತಾ ಇದ್ದೀವಿ, ಅವಲಕ್ಕಿ. ಹ್ಞೂ ಸ್ವಲ್ಪ ಬೇಡ, ಇಲ್ಲಿ ಸ್ವಲ್ಪ ಉಪ್ಪು ಜಾಸ್ತಿ ಆಗ್ಬಿಟ್ಟಿದೆ. ಚಲ್ತಾ? ಹೌದಾ? ಹಾಂ, ಇರಲಿ ಬಿಡು. ಇಲ್ಲಿ ನೋಡಿ, ಓ ಖಾಲಿನಾ? ಅದೆಂತ ಮಗನೇ?
ಕೊಕ್ಕರೆ ಕೊಕ್ಕರೆ ಹೇಳು ಮಗನೇ, ಕೊಕ್ಕರೆ.
ಅಯ್ಯಯ್ಯೋ, ನಿಮ್ದೆಂತ ಕೊಕ್ಕರೆ ಕರ್ರಗೈತಲ್ವ? ನಮ್ಮ ಕಡೆ ಎಲ್ಲ ಕೊಕ್ಕರೆ ಬೆಳ್ಳಗಿರ್ತವೆ.
ಕೊಕ್ಕರೆ ಹೇಳು ಮಗ, ಕೊಕ್ಕರೆ.
ಕೊಕ್ಕರೆ ನಮ್ದ್ರಲ್ಲೆಲ್ಲ ನೀರಲ್ಲಿ ಥರ ಇರ್ತವೆ, ನಿಮ್ಮ ಭೂಮಿ ಮೇಲೆ ಐತಲ್ಲ ಇಲ್ಲಿ, ಹಂಗಾಗಿ ಕರ್ರಗೇನು. ನೀರಿಲ್ದರೆ ಬಿ ಸುಟ್ಟು ಸುಟ್ಟು ಕ ಬ್ರೌನ್ ಕಲರಿಗೆ ಬಂದಿದೆ ಕೊಕ್ಕರೆ.
ಅಯ್ಯಯ್ಯೋ,
ಇವನಿದೆ ಥರ
ಹ್ಞೂ ಹ್ಞೂ ಕೊಕ್ಕರೆ ಮೇಳನೆ ಎಲ್ಲ ಸಿಕ್ಕಿತ್ತಾಕಲ್ಲ ಮಗ. She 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 she, ಹಿಂಗೆ ಮಾಡಿದ್ರೆ.
ಮ್ಯಾಣೆ, ಮೇಳ ಅಲ್ಲ ಮ್ಯಾಣೆ, ಮ್ಯಾಣೆ ಅಂತೀವಿ ನಾವು. ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಇಲ್ಲಿ ನೋಡಿ, ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಮಾರ್ಕೆಟಿಗೆ ಹೋಗ್ತಾ ಇದ್ದಾರೆ. ಟಾಟಾ. ಹಾಂ, ಈಗ ನೋಡ್ದ. ಬಾಯ್. ನಡ್ಸ್ಕೊಂಡು ಹೋಗಿ ಅವನ್ನ, ನಡ್ಸ್ಕೊಂಡು ಹೋಗಿ ಅವ್ನ, ನಡ್ಸ್ಕೊಂಡು ಹೋಗಿ. ಅಪ್ಪ ಮಗ ಇಬ್ಬರು ಮಾರ್ಕೆಟಿಗೆ ಹೋಗಿ ಬಂದರು. ಕಬ್ಬಿನ ಹಾಲು ಕುಡ್ಕೊ ಬಂದಾನೆ ನೋಡಿ. ರಿಪೇರಿ ಗಿಪೇರಿ ಅಂತ ಫುಲ್ ಜೋಶಲ್ಲ ಅದನ್ನು. ಅಬ್ಬ ಹವ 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 ಹೌ. ಅರೆ ಅರೆ ಅರೆ, ನಾಟಕ ನಾಟಕ. ಇದೊಂದು ಕಲ್ತಾನೆ ಈಗ, ಬೀ ಆಡ್ತಾ ಆಡ್ತಾ ಬೀಳದಂತೆ, ಹಾಂ ಈ ಥರ, ಆಮೇಲೆ ಇದು ಮಾಡೋದಂತೆ ನೋಡಿ. ಹಾಂ, ಇದು ಎಲ್ಲಿ ನೋಡಿ ನಾಟಕ ಮಾಡೋದು ಕಲ್ತೀಯಾ? ಮಲ್ಗಣ ಮಲ್ಗಣ ಬಾ. ಬೇಡ, ಎಂತ ಮಾಡ್ತೀಯ ಮತ್ತೆ ಮಲಗದೆ? ಡ್ಯಾನ್ಸ್ ಮಾಡ್ತೀಯಾ? ಹಾಂ ಮಾಡಿ, ನೀ ಮಾಡ್ತಾಯಿರು, ನಾ ಹೋಗಿ ಮಲ್ಕೊಳ್ತೀನಿ. ಹ್ಞೂ ಹ್ಞೂ ಅಪ್ಪನ ಮೊಬೈಲ್ ಚಾರ್ಜ್ ಆಗ್ತದಾನೆ. ಏ ಹಾಕಿಯ ಕಣ, ಆನ್ ಮಾಡು ಆನ್ ಮಾಡು, ಹಾಕಿದ್ಯಾ ಕರೆಕ್ಟಾಗಿ ಹಾಕಿಯಾ? ಹಾಂ ಬಾ ಬಾ ಬಾ, ಸ ಕರೆಕ್ಟ್ ಇದೆ ಬಾ. ಆಫ್ ಮಾಡಬೇಡ, ಆನ್ ಮಾಡು, ಕರೆಕ್ಟಾಗಿ ಹಾಕಿ ಆನ್ ಮಾಡು. ಹಾಂ ಹಾಂ ಹಾಂ, very good very good. Off ಮಾಡ್ತಿದ್ಯಾ? ಹಾಂ ಕರೆಕ್ಟಾಗಿ ಈಗ ಆಗ್ತಿದೆ ಬಾ. ಹ್ಞೂ ಫ್ರೆಂಡ್ಸ್, ಊಟ ಆಗಿ ಮಲ್ಗಕ್ಕೆ ಬಂದಿದ್ದೀವಿ. ಇವತ್ತು ಬೇಗನೆ ಮಲ್ಗಕ್ಕೆ ಬಂದಿದ್ದೀವಿ. ಏನು ಮಾಡೋದು, ಊಟ ಮಾಡಿ ಮಲ್ಗೋದು ಒಂದೇ ಬಾಕಿ ಪ್ರೊಸೀಜರ್. ಒಂದು ಮೂವಿ ನೋಡಬೇಕಿತ್ತು, ಅವನು ಬೇಗ ಮಲಗಿದ್ರೆ ಮೂವಿ ನೋಡೋದು. ಹ್ಞೂ ಮಲ್ಗೋದು ಇಲ್ಲ ಇಲ್ಲ ಆಗ್ತಿರುತ್ತೆ ಚಾರ್ಜ್, ಸುಮ್ಮನಿರು.
ಇವನು ಎದ್ದಿದ್ದೆ ಮೂರು ಗಂಟೆಗೆ, ಇನ್ನು ಮಲಗ್ತಾನೋ ಬಿಡ್ತಾನೋ ದೇವರಿಗೆ ಗೊತ್ತು. ನೋಡ್ತೀನಿ, ಬೇಗ ಮಲಗಿದ್ರೆ ಮೂವಿ ಇಲ್ಲ ನಾನು ಚೋಚಿ ಮಾಡ್ತೀನಿ ಅಷ್ಟೇ. Okay friends, bye, good night. ಇಲ್ಲಿ ಬಾ, ಗುಡ್ ನೈಟ್ ಹೇಳಿ ಬಾ. ಆಗ್ತಿದೆ ಬಾ. ಅದನ್ನೇ ನೋಡ್ದವ. ಹೋಯ್
ಹ್ಮ್
ನೋಡಿ, ಚಾರ್ಜ್ ಆಗೋದನ್ನೇ ನೋಡ್ತದಾನೆ.
ಹ್ಮ್ ಹ್ಮ್
ಅವನೇ ಹಾಕಿದ್ದು. ಹ್ಞೂ
ಹ್ಮ್.
ಚಲೋ ಫ್ರೆಂಡ್ಸ್, ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಗ್ತೀನಿ.